ಆಲ್ ರೈಟ್, ಇವತ್ತು ನಡೆದಂಥ ಕಾರ್ಯಕ್ರಮ, ವಿಧಾನಸೌಧದ ಮುಂಭಾಗದಲ್ಲಿ ನಡೆದಂಥ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆದಿರೋದಕ್ಕೆ ನಾವೆಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದನೆಯನ್ನು ಸರ್ ಸರ್ ತಟ್ರಿ ಸರ್ ಚಪ್ಪಾಳೆ.
ತಡ್ಕೊಳಕ್ ಆಗ್ತಿಲ್ಲ ರೀ. ಯಾಕೆ ಸರ್ ತಟ್ಟಬೇಕು?
ವಾವ್, ಸೂಪರ್ ಆಗಿ ನಡೀತು ಸಾರ್. ಏನ್ ಕೊಟ್ರಿ ಪ್ಲೇಯರ್ಸ್ಗೆ? ಕಟ್ ಮಾಡಿದ್ರು
ಅಪ್ಸ್ಕಾನ್ ನಾಚಿಕೆ ಆಗುತ್ತೆ ಮೇಡಮ್ ನಿಜವಾಗ್ಲೂ. ಒಂದು ಫೋಟೋ ಇಲ್ಲ, ಮೀಡಿಯಾದವರಿಗೂ
ಅಲ್ಲ, ಯಾರು
ಅಲ್ಲ, ಸಂಬಂಧ ಇಲ್ಲ
ಫೋಟೋ ಇಲ್ಲ.
ಅಚ್ಚುಕಟ್ಟ ಅಚ್ಚುಕಟ್ಟಾಗಿ ನಡೀತಂತ ಅಂತಾರಲ್ಲ, ಅಲ್ಲೇ ಫೇಲ್ ಆಯ್ತು.
ಅಂದರೆ ಒಬ್ಬೊಬ್ರು.
ರಘು ದೊಡ್ಡೇರಿ ಅವರೇ, ತುಂಬ ಗೌರವಯುತವಾಗಿ ಹೇಳ್ತೀನಿ, ತಮಗೆ ಅವಮಾನ ಮಾಡಬೇಕು ಅಂತ ನಾನು ಚಪ್ಪಾಳೆ ಹೊಡೆಸಿಲ್ಲ, ಬದಲಾಗಿ ತಪ್ಪು ತಪ್ಪಾಗಿ ಮಾತಾಡಿದ್ರಿ ನೀವು. ನೀವು ಈ ಕಾರ್ಯಕ್ರಮವನ್ನು ನೋಡಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ, ಬೇಕಾದ್ರೆ ವಿಡಿಯೋ ಕಳಿಸ್ತೀನಿ. ಎಷ್ಟು ಅಚ್ಚುಕಟ್ಟಾಗಿ ನಡೀತು ವಿಧಾನಸೌಧದ ಮುಂಭಾಗದಲ್ಲಿ ಕಾರ್ಯಕ್ರಮ ಅಂತ ನೀವು ನೋಡಿ. ನೋಡಿದ ಮೇಲೆ ನೀವು ತುಂಬ ಅಚ್ಚುಕಟ್ಟಾಗಿ ನಡೀತು ಅಂತಂದರೆ ನಾವು ಮೆಚ್ಕೋಬೋದು. ಅಚ್ಚುಕಟ್ಟೇನ್ರಿ ಅದು, ಮರ್ಯಾದೆ ಹಾಳಾಯ್ತು ನಮ್ಮದು. ಓಲೆ ಅತ್ಲಾಗ ವಿಧಾನಸೌಧದ ಮುಂಭಾಗಿಂದ ಏನೋ ಅವ್ರದ್ದು ಫೋಟೋಶೂಟೋ, ಅವ್ರ ಫ್ಯಾಮಿಲಿ ಫೋಟೋಶೂಟೋ ಎಲ್ಲ ಆಯಿತು. ನಮಗೆ ಕೆ ಎಸ್ ಸಿ ಎಗೂ ನಮಗೂ ಸಂಬಂಧ ಇಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂಗೂ ನಮಗೂ ಸಂಬಂಧ ಇಲ್ಲ ಅನ್ನೋದು ಇದು ಯಾವ ಥರ ನ್ಯಾಯ ನನಗೆ ಅರ್ಥ ಆಗ್ತಾ ಇಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಏನು ಕರ್ನಾಟಕದಲ್ಲಿದೆಯೋ ಇಲ್ಲ ಪಾಕಿಸ್ತಾನದಲ್ಲಿದೆಯೋ ಇಲ್ಲ ಬಾಂಗ್ಲಾದೇಶಲ್ಲಿದೆಯೋ ನನಗೆ ಗೊತ್ತಿಲ್ಲ. ಕರ್ನಾಟಕ ಕೂಗಳತೆ, ವಿಧಾನಸೌಧದ ಕೂಗಳತೆ ದಾ ದೂರದಲ್ಲಿರುವಂತಹ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹರಿದು ಬರುವಂತಹ ಜನಸಾಗರವನ್ನು ನಿಯಂತ್ರಣ ಮಾಡೋದಕ್ಕೆ ಮತ್ತು ಅಲ್ಲಿ ಭದ್ರತೆಯನ್ನು ಒದಗಿಸೋ, not even single police ನೂಕು ನುಗ್ಗಲ ಆಗುವಾಗ.